ಇವತ್ತು ನಮ್ಮ ಪಯಣ ಧರ್ಮಸ್ಥಳ ಕಡೆಗೆ. ಬಸ್ಸಲ್ಲಿ ಹೊರಟು ಲ್ಯಾಂಡ್ ಪೋಸ್ಟಿಂದ ಮೈಸೂರಿಗೆ 59 ರೂಪಾಯಿ ಟಿಕೆಟ್ ತಗೊಂಡ್ರು. ಅಲ್ಲಿಂದ ಮೈಸೂರಿಂದ ಹಾಸನ್ಗೆ ಹೋದೆ. ಅಲ್ಲಿಂದ 146 ರೂಪಾಯಿ ಟಿಕೆಟು. ಬೇಕಾದ್ರೆ ಧರ್ಮಸ್ಥಳದಿಂದ ಮೈಸೂರಿಂದ ಬಸ್ಸಲ್ಲಿ ಡೈರೆಕ್ಟ್ ಹಾಸನ್ಗೆ ಹೋಗಿ ಅಂದರು. ಅದರಿಂದ ಹಾಸನ್ಗೆ ಬಂದೆ. ಇದು ಹಾಸನ್ ಬಸ್ ಸ್ಟ್ಯಾಂಡು. ಇದು ಎಷ್ಟು ಚೆನ್ನಾಗಿದೆ, ಕ್ರೌಡ್ ಸ್ವಲ್ಪ ಕಡಿಮೆನೇ. ಅಲ್ಲಿಂದ ಹಾಸನಿಂದ ಧರ್ಮಸ್ಥಳಕ್ಕೆ ಮತ್ತೆ ಬಸ್ ಟಿಕೆಟು 146 ರೂಪಾಯಿ ಹಾಸನಿಂದ ಧರ್ಮಸ್ಥಳಕ್ಕೆ. ಈಗ ಹೋಗ್ತಾ ಇದ್ದೋ, ಬಸ್ಸಲ್ಲಿ ಅಷ್ಟು ರಶ್ ಇರಲಿಲ್ಲ. ಹೋಗ್ತಾ ಇದ್ದೋ, ಸಕಲೇಶ್ಪುರದಲ್ಲಿ ಸ್ಟಾಪ್ ಕೊಟ್ಟರು. ನೆಕ್ಸ್ಟು ಅಲ್ಲಿ ಒಂದು 10 ನಿಮಿಷ ಟೈಮ್ ಇದೆ, ಟೀ ಕಾಫಿ ಕುಡಿಯೋರು ಕುಡ್ಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿಂದ ಹೊರಟು ಮತ್ತೆ ಅಲ್ಲಿ ಒಂದು ಕಡೆ ರೋಡು ಚೆನ್ನಾಗಿರಲಿಲ್ಲ, ಸ್ವಲ್ಪ ಅಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರು ಅಂತ ಒನ್ ವೇ ಮಾಡಿಬಿಟ್ಟಿದ್ರು. ಅಲ್ಲಿ ನೋಡಿದ್ರೆ ಫುಲ್ ಟ್ರಾಫಿಕ್ಕು. ಒಂದು ಕಂಟೈನರ್ ಬಂದು ಮಧ್ಯೆ ನಿಂತು ತುಂಬ ಒಂದು 5-10 ನಿಮಿಷ ಜಾಮ್ ಆಗಿ ಮತ್ತೆ ಹೊರಟು ಅಲ್ಲಿಂದ. ಅಲ್ಲಿಂದ ಬಂದಾಗ ಗೊತ್ತಲ್ಲ ನಿಮಗೆ, ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಪ್ಲೇಸ್ಗಳು ಚೆನ್ನಾಗಿದೆ ಅಂತ. ನೋಡಿ, ಈ ಥರ ಕಾಣಿಸ್ತು ವ್ಯೂ. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟು, ಧರ್ಮಸ್ಥಳ ಎಂಟ್ರೆನ್ಸ್ ಇದು. ಆರ್ಚ್ ಗೊತ್ತಿರಬೇಕು ಎಲ್ಲರಿಗೂ, ಎಂಟ್ರೆನ್ಸ್ ಇದು. ಅಲ್ಲಿಂದ ಸ್ವಲ್ಪ ಒಳಗಡೆ ಹೋದೋ. ನಿನ್ನೆ ಶಿವರಾತ್ರಿ ಇರೋದ್ರಿಂದ ತುಂಬ ರಶ್ ಇತ್ತು. ಹೇಳ್ತಾ ಇದ್ರು ತುಂಬ ರಶ್ ಇತ್ತು ನಿನ್ನೆ, ರೂಮ್ಗಳೇ ಸಿಗಲಿಲ್ವಂತೆ ತುಂಬ ಜನ ಹೇಳ್ತಾ ಇದ್ರು. ನಮ್ಮ ಜೊತೆ ಹಾಗೆ ಸಿಕ್ಕಿದ ಫ್ರೆಂಡ್ಗಳು ಹಾಗೆ ಬಂದು ರೂಮ್ ಮಾಡಬೇಕಲ್ಲ, ಶರಾವತಿ ಅಂತ ಒಂದು ಲಾಡ್ಜ್ ಬಂದು ಅಲ್ಲಿ ಏನು ಅಂತಂದರೆ 110 ರೂಪಾಯಿ ಒಂದು ರೂಮ್ಗೆ, 110 ರೂಪಾಯಿ. ಆಧಾರ್ ಕಾರ್ಡ್ ಕೊಡಬೇಕು, ನೋಡ್ಬಿಟ್ಟು ಕೊಡ್ತಾರೆ. 326 ನಮ್ಮ ರೂಮ್ ಸಿಕ್ತು ನೋಡಿ. ಈ ಥರ ಇದೆ. 2 ಬೆಡ್ಡು, 2 ದಿಂಬು, ಒಂದು ಚಾಪೆ ಇದೆ. ಆರಾಮ್ಸೆ ಒಂದು 5-6 ಸೀಟ್ ಮಲಗ್ಬೋದು. 110 ರೂಪಾಯಿ. ಅದೇ ಹೊರಗಡೆ ಹೋಗಿ ಮಾಡಿದ್ರೆ 500ರಿಂದ 1000 ಆಗುತ್ತೆ. 110 ರೂಪಾಯಿ. ಸುಮಾರು ಒಂದು 5-6 ಸೀಟ್ ಮಲಗ್ಬೋದು. ಫ್ರೆಂಡ್ಸ್ಗಳು ಹೋಗಲಿ, ಫ್ಯಾಮಿಲಿ ಹೋಗಲಿ. 2 ಬೆಡ್ ಇದೆ, ಕಾಟ್ ಇದೆ, ಡಸ್ಟ್ಬಿನ್ ಇದೆ. ಹೋದ ಸಲ ಬಂದಾಗ ನಾವು ಇದೇ ಬಿಲ್ಡಿಂಗ್ ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ನಾನು ರೂಮ್ ಮಾಡಿದ್ದೆ ನಮ್ಮ ಫ್ಯಾಮಿಲಿ ಬಂದಾಗ. ಈ ಸಲ ಒಬ್ಬನೇ ಬಂದಿದ್ದೀನಿ. ಸೆಕೆಂಡ್ ಫ್ಲೋರ್ ಸಿಕ್ತು. ಅದು ಒಳಗಡೆ ಇರೋ ಗಾರ್ಡನ್ ನೋಡಿ ಎಷ್ಟು ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಒಳಗಡೆ ಫಿಶ್ಶು ಇದೆ ಒಳಗಡೆನೆ. ನೈಟೇ ದರ್ಶನ ಮಾಡಿಬಿಡೋ ಅಂತ ಸ್ನಾನ ಮಾಡ್ಕೊಂಡು ಹೋದೆ. ದರ್ಶನ ಮಾಡಿಬಿಡೋ ಅಂತ ನೋಡಿ ಹೊರಗಡೆ ಏನು ಸಖತ್ತಾಗಿದೆ. ಹಾಗೆ ಹೋದೆ. ಕ್ಯೂ ಮೂರನೇ ನಂಬರು ದೇವ್ರ ದರ್ಶನಕ್ಕೆ ಒಳಗಡೆ ಹೋದೆ. ಒಳಗಡೆ ತುಂಬ ರಶ್ ಇರಲಿಲ್ಲ, ಫ್ರೀಯಾಗಿ ಹೋದೆ. ಒಳಗಡೆ ಯಾರೂ ಇರಲಿಲ್ಲ. ನಾನು ಹಿಂದೆ ಮುಂದೆ ಎಲ್ಲ ಒಬ್ಬೊಬ್ಬರು ಇಬ್ಬರು ಬರ್ತಾಯಿದ್ರು ಅಷ್ಟೇ. ಒಳಗಡೆ ಎಂಟ್ರೆನ್ಸ್ ನೋಡಿ ತುಂಬ ಚೇಂಜಸ್ ಆಗಿಬಿಟ್ಟಿದೆ. ನಾನು ಇಲ್ಲಿಗೆ ಬಂದು 10 ತಿಂಗಳಾಗಿತ್ತು. 10 ತಿಂಗಳಾದ್ಮೇಲೆ ಹೋದೆ. ಇಲ್ಲಿ ಗೊತ್ತಲ್ಲ ಪ್ರಸಾದದ ಕೌಂಟ್ರ್ 3, ಇಲ್ಲೂ ತೊಗೋಬೋದು, ದೇವಸ್ಥಾನದ ಒಳಗಡೆನೂ ಇದೆ. ಬಟ್ ಫ್ರೀಯಾಗಿದ್ದಿಲ್ಲ ಅಂದ್ಬಿಟ್ಟು ಇಲ್ಲೇ ತಗೊಂಡು ಒಳಗಡೆ ಹೋದೆ. ನೋಡಿ ತುಂಬ ಚೇಂಜ್ ಆಗಿಬಿಟ್ಟಿದೆ. ಫಸ್ಟು ಈಗೂ ತುಂಬ ಚೇಂಜ್ ಆಗಿದೆ.
ನೋಡಿ, ಕೂರಕ್ಕೆ ಈ ಥರ ಇರಲೇ ಇರಲಿಲ್ಲ ಹೋದ್ಸಲ ಬಂದಾಗ, ಎಷ್ಟೋ ಚೇಂಜ್ ಆಗ್ಬಿಟ್ಟಿದೆ ನೋಡಿ, ಏನು ಸಖತ್ತಾಗಿದೆ ಮಾತ್ರ. ಹಾಗೂ ಈಗ ಒಳಗಡೆ ಬಂದ ಎಂಟ್ರೆನ್ಸ್ಗೆ ಇಲ್ಲಿ ಯಾರು ವೀಡಿಯೋ ಮಾಡಬೇಡಿ, ನಾನು ಕದ್ದು ವೀಡಿಯೋ ಮಾಡಿರೋದು, ದಯವಿಟ್ಟು ಇಲ್ಲಿ ಯಾರು ವೀಡಿಯೋ ಮಾಡೋಕೆ ಹೋಗಬೇಡಿ, ಒಳಗಡೆ ಮೊಬೈಲ್ ಅಲೋ ಇಲ್ಲ. ದರ್ಶನ ಮಾಡಿ ಮುಗಿದ ಮೇಲೆ ನಾನು ನೆಕ್ಸ್ಟು ಪ್ರಸಾದಕ್ಕೆ ಹೋದೆ ಭೋಜನಕ್ಕೆ. ಅಲ್ಲೂ ಕ್ಯೂ ಸ್ಟಾರ್ಟಿಂಗ್ ಇರಲಿಲ್ಲ, ಹೋಗ್ತಾ ಹೋಗ್ತಾ ತುಂಬ ಕ್ಯೂ ಇತ್ತು. ನೋಡಿ ಎಷ್ಟು ರಶ್ ಇದೆ. ವಿಡಿಯೋ ಮಾಡೋಂಗಿಲ್ಲ, ಬೈತಾರೆ, ಅಂದ್ರೂ ಕದ್ದು ವಿಡಿಯೋ ಮಾಡಿರೋದು ಅಷ್ಟೇ ನೋಡಿ. ಕದ್ದೇನಲ್ಲ, ಬಟ್ ಮುಚ್ಚುಮರೆಯಿಂದ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಫಸ್ಟು ಕೆಳಗಡೆ ಕೂತು ಊಟ ಮಾಡ್ತಾಯಿದ್ದೋ, ಇವಾಗೆಲ್ಲ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ನೋಡಿ. ಹಾಗೆ ತಟ್ಟೆಗಳು ತೊಗೊಬಂದರು. ತಟ್ಟೆ ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನೋಡಿ ತೋರಿಸ್ತೀನಿ. ನೋಡಿ ಎಷ್ಟು ಕ್ರೌಡ್ ಇತ್ತು, ನಾವು ಟೈಮ್ಗೆ ಇಷ್ಟು ಜನ ಇತ್ತು, ಎಷ್ಟು ಕ್ರೌಡ್ ಇತ್ತು ಜನ, ತುಂಬ ಜನ ಊಟ ಮಾಡೋಕ್ಕೆ ಬರ್ತಾಯಿದ್ರು, ಹೋಗೋರು. ನೋಡಿ ತಟ್ಟೆನೇ ಎಷ್ಟು ಕ್ಲೀನಾಗಿದೆ, ಮಂಜುನಾಥ ಸ್ವಾಮಿ ಪ್ರಸಾದ.
ತಿಳುವಳಿಕೆ ಐತಲ್ಲ, ನಾ ಹೇಳ್ತಲ್ಲ, ನಿಮ್ಮ ಜ್ಞಾನದೊಳಗೆ ನಾವು ಚಲೋ ನಾವು ಮಾಡ್ತೀವಿ.